ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು 333 ರುಪೀಸ್ ಈ ಒಂದು ಮಂತ್ 25th ವರೆಗೂ ಇರುತ್ತೆ. ಸೊ 25th ಆದ ನಂತರ ಯಾವುದೇ ಕಾರಣಕ್ಕೂ ಈ ಒಂದು 333 ರುಪೀಸ್ ಆಫರ್ನ ರನ್ ಮಾಡೋದಿಲ್ಲ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಅಂದ್ರೆ ಏಂಜಲ್ಸ್ ಗೈಡೆನ್ಸ್. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ಗೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಲೈಫ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಇಲ್ಲಿ ಏಂಜಲ್ಸ್ ಕಾರ್ಡ್ ಮುಖಾಂತರ ನೀವೆಲ್ಲ ತಿಳ್ಕೋಬಹುದು ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಏಂಜಲ್ಸ್ ಗೈಡೆನ್ಸ್ ಏನ್ ಬರುತ್ತೆ, ಏನ್ ಬಂದಿದೆ ನಿಮ್ಗೋಸ್ಕರ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Oh my god. <laughs> Okay, so bottom of the card forgiveness ಅಂತ ಬರ್ತಾ ಇದೆ. So bottom of the card ನೀವು ನೋಡ್ಬೋದು, ಫಾರ್ಗಿವ್ನೆಸ್ ಕಾರ್ಡ್ ಬರ್ತಾ ಇದೆ. Okay, and bottom of the card, sorry, bottom of the card ಅಲ್ಲ ಇದು forgiveness and ask help from others. Okay, and success. Oh my god, success ಅಂತ ಬರ್ತಾ ಇದೆ. ಮತ್ತೆ ರೊಮ್ಯಾನ್ಸ್. ಓಕೆ, ಸೊ ನಾಲ್ಕು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay guys, so first card ಇಲ್ಲಿ ಸಕ್ಸಸ್ ಅಂತ ಬಂದಿದೆ. ಸೊ ಸಕ್ಸಸ್ ಕಾರ್ಡ್ ಇಂದ ಸ್ಟಾರ್ಟ್ ಮಾಡೋದಾದ್ರೆ, ಸೊ ನೀವು ತುಂಬಾ ಲಾಂಗ್ ಟೈಮ್ ಇಂದ ನಿಮ್ಮ ಕರಿಯರ್ ಲೈಫ್ ಅಲ್ಲಿ ಆಗಿರ್ಬೋದು, ನಿಮ್ಮ ಲೈಫ್ ಅಲ್ಲಿ ಸಕ್ಸಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬಾ ವರ್ಷಗಳಿಂದ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ತುಂಬಾನೇ ಕಷ್ಟ ಪಡ್ತಾ ಇದ್ದೀರಾ, ಅಚೀವ್ಮೆಂಟ್ ಕಡೆ ಆಗಿರ್ಬೋದು, ನಿಮ್ಮ ಗೋಲ್ ಕಡೆ ಆಗಿರ್ಬೋದು, ತುಂಬಾನೇ ಫೋಕಸ್ಡ್ ಮಾಡ್ತಾ ಇದ್ದೀರಾ. ಸಕ್ಸಸ್ಗೋಸ್ಕರನೇ ನಿಮ್ಮ ಲೈಫ್ ಅಲ್ಲಿ ತುಂಬಾ ತ್ಯಾಗಗಳನ್ನ ಮಾಡಿದಿರಾ, ಸ್ಯಾಕ್ರಿಫೈಸ್ ನ ಮಾಡಿದಿರಾ, ಕಾಂಪ್ರಮೈಸ್ ನ ಮಾಡ್ಕೊಂತಾ ಇದ್ದೀರಾ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಲೈಫ್ ಅಲ್ಲಿ, ನಿಮ್ಮ ಕರಿಯರ್ ಲೈಫ್ ಅಲ್ಲಿ, ಅಥವಾ ನಿಮ್ಮ ಬಿಸ್ನೆಸ್ ಅಲ್ಲಿ, ಅಥವಾ whatever it might be, so ನೀವು ತುಂಬಾ ಲಾಂಗ್ ಟೈಮ್ ಇಂದ ಸಕ್ಸಸ್ ನ ಚೇಸ್ ಮಾಡ್ತಾ ಇದ್ರಾ ಅಂತ ಅಂದ್ರೆ ನಿಮ್ಮ ಲೈಫ್ ಅಲ್ಲಿ ಸಕ್ಸಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ತುಂಬಾನೇ ಕಷ್ಟಪಟ್ಟಿದ್ದೀರಾ ಇಷ್ಟು ವರ್ಷಗಳ ಕಾಲ ನೀವು, ತುಂಬಾನೇ ಸಕ್ಸಸ್ಗೋಸ್ಕರ ನೇಮ್, ಫೇಮ್, ಪ್ರತಿಯೊಂದಕ್ಕೂ ಬೇಕು, ನನ್ನ ಜೀವನದಲ್ಲಿ ನಾನು ಏನಾದ್ರೂ ಒಂದು ದೊಡ್ಡದಾಗಿ ಸಾಧನೆ ಮಾಡಬೇಕು, ನನ್ನ ಲೈಫಲ್ಲಿ ನಾನು ಆರ್ಡಿನರಿ ವ್ಯಕ್ತಿ ಆಗಿರಬಾರ್ದು, ಒಂದು ಪಬ್ಲಿಕ್ ಫಿಗರ್ ಆಗಿರ್ಬೇಕು, ಅಂಡ್ ಡೆಫಿನೆಟ್ಲಿ ನಾನು ಒಂದು ಒಳ್ಳೆ ಆಂಟರ್ಪ್ರಿನರ್ ಆಗಬೇಕು, ಒಂದು ಒಳ್ಳೆ ಬಿಸ್ನೆಸ್ ರನ್ ಮಾಡಬೇಕು, ಅಥವಾ ಸಮಥಿಂಗ್ ನಿಮ್ದು ಏನ್ ಡ್ರೀಮ್ಸ್ ಇದೆ ಆ ಡ್ರೀಮ್ಸ್ ಎಲ್ಲ ಒಂದೊಂದಾಗಿ ಫುಲ್ಫಿಲ್ ಆಗ್ತಾ ಇದೆ. ಅಂಡ್ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಗೈಸ್, ತುಂಬಾ ವರ್ಷಗಳಿಂದ ಸಕ್ಸಸ್ಗೋಸ್ಕರ ನಾನು ಸಕ್ಸಸ್ ಆಗೇ ಆಗ್ತೀನಿ, ನನ್ನ ಲೈಫಲ್ಲಿ ನನ್ನ ಗೋಲ್ನ ನಾನು ರೀಚ್ ಔಟ್ ಮಾಡೇ ಮಾಡ್ತೀನಿ, ನಾನು ಸುಮ್ಮನೆ ಖಾಲಿ ಕುತ್ಕೊಳಲ್ಲ, I have to do something ಅಂತ ನೀವೇನ್ ಡ್ರೈವ್ ಇಂದ ಕೆಲಸ ಮಾಡ್ತಾ ಇದ್ದೀರಾ, ಸೊ ಡೆಫಿನೆಟ್ಲಿ ಸಕ್ಸಸ್ ನಿಮ್ಮ ಜೀವನದಲ್ಲಿ ಬಂದೇ ಬಿಟ್ಟಿದೆ. ಸೊ ತುಂಬಾನೇ zero to the thing you have travelled in your life, ಅದಕ್ಕೆ ನಿಮಗೆ ಪ್ರಶಂಸೆ ಸಿಗುವಂತ ಸಮಯ ಹತ್ತಿರನೇ ಇದೆ. ಸೊ ನಿಮ್ಮ ಲೈಫಲ್ಲಿ, ನಿಮ್ಮ ಕರಿಯರಲ್ಲಿ, ನಿಮ್ಮ ಜಾಬಲ್ಲಿ ಪ್ರಮೋಷನ್ಸ್ ಆಗ್ತಿರ್ಬೋದು. ಅಂಡ್ ಸಕ್ಸಸ್ ಅಂದಿದ ತಕ್ಷಣ not only the name fame, ನೀವೇನ್ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಪ್ರಾಫಿಟ್ ಆಗಿರ್ಬೋದು, ಫೈನಾನ್ಷಿಯಲ್ ಸ್ಟೇಬಲ್ ಆಗಿರ್ಬೋದು, ಫೈನಾನ್ಷಿಯಲ್ ಗ್ರೋತ್ ಆಗಿರ್ಬೋದು. ನೀವು ಅನ್ಕೊಂಡಿದ್ರೆ ನನ್ನ ಲೈಫ್ ಹಿಂಗಿರ್ಬೇಕು, ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆ ಪಾತಲ್ಲಿ ಇದ್ದೀನ, ನಾನು ಫೋಕಸ್ಡ್ ಆಗಿದ್ದೀನ ಅಂತ ನೀವೇನ್ ಯೋಚನೆ ಮಾಡ್ತಾ ಇದ್ರ ಅದೆಲ್ಲವೂ ಕೂಡ ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಆಗ್ತಾ ಇದೆ. ಸೊ ತುಂಬಾ ಲಾಂಗ್ ಟೈಮ್ ಇಂದ ತುಂಬಾ ಜನಗಳನ್ನ ನಿಷ್ಠೂರ ಮಾಡ್ಕೊಂಡಿರ್ಬೋದು, ಅಥವಾ ಓನ್ ಫ್ಯಾಮಿಲಿನೇ ನೀವು ಎದುರಾಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿರ್ಬಹುದು. ಸೊ ನಾನು ಒಂದಲ್ಲ ಒಂದಿನ ನನ್ನ ಜೀವನದಲ್ಲಿ ನಾನು ಏನ್ ಅನ್ಕೊಂಡಿದ್ದೀನಿ ಅದೆಲ್ಲ ನಾನು ಸಾಧನೆ ಮಾಡ್ತೀನಿ, I am here to been an extraordinary person ಅಂತ ನೀವೇನ್ ಇಷ್ಟು ವರ್ಷಗಳ ಕಾಲ ಎಲ್ಲಾ ತ್ಯಾಗಗಳನ್ನ ಮಾಡಿ ಒಂದು ಸ್ಟ್ರಾಂಗ್ ಫೌಂಡೇಶನ್ ಅಲ್ಲಿ ನಿಂತಿದ್ರ, ಡೆಫಿನೆಟ್ಲಿ that gonna happen ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ಲಾಕ್ ಆಗ್ತಿದೆ, ಜೀವನದಲ್ಲಿ ನೀವು ನಿಮಗೆ ವಿಜಯ ಸಿಗ್ತಾ ಇದೆ ಅಂತ ಹೇಳ್ಬೋದು. Okay, and one more romance ಅಂತ ಬರ್ತಾ ಇದೆ. ಸೊ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಒಂದು ಹ್ಯಾಪಿ ಮೊಮೆಂಟ್ಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ನನ್ನ ಪಾರ್ಟ್ನರ್ ನನಗೆ ಟೈಮ್ ಕೊಡ್ತಾ ಇಲ್ಲ, ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ತುಂಬಾ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ನನ್ನ ಇಷ್ಟಪಡ್ತಾ ಇಲ್ಲ, ಪ್ರೀತಿಸ್ತಾ ಇಲ್ಲ, ಗೌರವಿಸ್ತಾ ಇಲ್ಲ ಅಂತ ನಿಮ್ದೇನೆಲ್ಲ ಕಂಪ್ಲೇಂಟ್ ಇದೆ, ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್ ಹೀಲ್ ಆಗುತ್ತೆ, ನಿಮ್ಮ ಸಂಬಂಧ ಹೀಲ್ ಆಗುತ್ತೆ, ನಿಮ್ಮ ವ್ಯಕ್ತಿಯ ರಿಲೇಶನ್ಶಿಪ್ ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಕೂಡ it becomes very much attached ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ ನಿಮಗೆ ಟೈಮ್ ಕೊಡ್ತಾರೆ ಅಂಡ್ ನಿಮ್ಮ ಲೈಫ್ ಅಲ್ಲಿ ರೊಮ್ಯಾನ್ಸ್ ಅನ್ಲಾಕ್ ಆಗ್ತಿದೆ. ರೊಮ್ಯಾನ್ಸ್ ಅಂದ್ರೆ not only the intimacy, romance ಅಂದ್ರೆ the happiness. ನೀವೇನ್ ಅನ್ಕೋತಾ ಇದ್ರೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನನಗೆ ಕಮಿಟ್ಮೆಂಟ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಅವರು ನಿಮ್ಮ ಜೊತೆಗೆ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು, ಎವ್ರಿಥಿಂಗ್ is starting ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಒಳ್ಳೆ ಕಾಲ ಹತ್ತಿರಾನೇ ಇದೆ. ಸೊ ಒಳ್ಳೆ ಕಾಲ ಬರುವಾಗ ಕಷ್ಟಗಳು ಬರುತ್ತೆ ಅಂತ ಹೇಳ್ತಾರಲ್ವಾ, ಅದು ನಿಮ್ಮ ಜೀವನದಲ್ಲಿ ಡೆಫಿನೆಟ್ ಆಗಿ ನಿಜ ಅಂತ ಹೇಳ್ಬೋದು. ಸೊ ರೊಮ್ಯಾನ್ಸ್ ಬರ್ತಾ ಇದೆ, ಹ್ಯಾಪಿನೆಸ್, ನಿಮ್ಮ ಜೀವನದಲ್ಲಿ ಸಕ್ಸಸ್ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಅಲ್ಲೂ ಕೂಡ ಒಂದು ಒಳ್ಳೆ ಡೈರೆಕ್ಷನ್ ಅಲ್ಲಿ ಹೋಗುತ್ತೆ. ಸೊ ತುಂಬಾ ಸ್ಟ್ರೆಸ್ ಮಾಡ್ಕೋಬೇಡಿ, be happy, so enjoy all the moments ಅಂತ ಹೇಳ್ಬೋದು. ಓಕೆ, And next, ask for help from others. So ನೀವೇನಾದ್ರೂ ನಿಮ್ಮ ಕೆಲಸದಲ್ಲಿ ಅಥವಾ ನಿಮ್ಮ ಒಂದು ರಿಲೇಶನ್ಶಿಪ್ ಅಥವಾ ನಿಮ್ಮ ಜೀವನದಲ್ಲಿ ಯಾರಾದ್ರೂ ಹೆಲ್ಪ್ನ ನಾನು ತಗೊಂಡು ಮುಂದೆ ಬರಬಹುದಾ, ಅಥವಾ ನಂಗೆ ಯಾರಾದ್ರೂ ಹೆಲ್ಪ್ ಮಾಡ್ತಾರಾ, ನಂಗೆ ಹೆಲ್ಪಿನ ಸಹಾಯ ತುಂಬಾ ಇಂಪಾರ್ಟೆಂಟ್ ಇದೆ, ನಂಗೆ ಹೆಲ್ಪ್ ಮಾಡೋದಿದ್ರೆ ಡೆಫಿನೆಟ್ಲಿ ನಾನು ತುಂಬಾ ಮುಂದೆ ಬರ್ಬೋದು ಅಂತ ನೀವೇನೆಲ್ಲ ಹೆಲ್ಪ್ ಮಾಡ್ತಾರೆ, ಹೆಲ್ಪಿಂಗ್ ಹ್ಯಾಂಡ್ಸ್ ನಂಗೆ ಸಿಗತ್ತಾ ಅಂತ ನೀವೇನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ನಿಮ್ಮ ಸುತ್ತಮುತ್ತಲನೇ ನಿಮಗೆ ಸಪೋರ್ಟ್ ಮಾಡೋರು, ನಿಮಗೆ ಮುಂದೆ ಪುಷ್ ಮಾಡೋರು ಡೆಫಿನೆಟ್ಲಿ ಇದ್ದಾರೆ. ಅಂತವರ ಸಲಹೆಗಳನ್ನ ತಗೊಳ್ಬಹುದು. So there are so many people who give you the motivation and suggestions, and definitely ನೀವು ಆ ಒಂದು ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಒಂದು ಮೆಮೊರಿನ ಕ್ರಿಯೇಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. Okay, so it become very much helpful to you. And definitely ನಿಮಗೆ ಯಾರೆಲ್ಲ ಹೆಲ್ಪ್ ಮಾಡ್ತಾರ, ಇವ್ರ ಹೆಲ್ಪ್ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ, ಇವ್ರು ಏನಾದ್ರು ನಂಗೆ ಹೆಲ್ಪ್ ಮಾಡುವಂತ ಸಾಧ್ಯತೆಗಳಿದೆಯಾ ಅಂತ ನೀವೇನಾದ್ರೂ ಒಬ್ಬ ವ್ಯಕ್ತಿ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಯೋಚನೆ ಮಾಡ್ತಾ ಇದ್ರ ಅಂದ್ರೆ that person will definitely help to you. Okay, so forgiveness ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ನೀವು ಯಾರನ್ನಾದ್ರೂ ಕ್ಷಮಿಸ್ತಾ ಇಲ್ಲ ಅಥವಾ ನಿಮ್ಮನ್ನ ನೀವು ಕ್ಷಮಿಸ್ಕೋತಾ ಇಲ್ಲ for your all past mistakes ಅಂತ ಅಂದ್ರೆ ನಿಮ್ಮನ್ನ ನೀವು ಫಸ್ಟ್ ಕ್ಷಮೆ ಕೇಳ್ಕೋಬೇಡಿ. ಸೊ ನಿಮ್ಮನ್ನ ನೀವು ಕ್ಷಮೆ ಕೇಳಿಸ್ಕೊಳ್ಳೋದ್ರಿಂದ ನೀವು ಕೆಲವೊಂದು ಕೆಟ್ಟ ಕೆಟ್ಟ ಘಟನೆಗಳನ್ನೆಲ್ಲ ನೀವು ಮರೆಕೆ ಹೆಲ್ಪ್ ಆಗುತ್ತೆ. ಸೊ ಡೆಫಿನೆಟ್ಲಿ ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳೋದಾಗಿರ್ಬೋದು, ನಿಮ್ಮ ಸೋಲ್ನ ನೀವು ಕ್ಷಮಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಬೇರೊಬ್ಬ ವ್ಯಕ್ತಿನ ನೀವು ದ್ವೇಷ ಮಾಡ್ತಾ ಇದ್ರು ಅವನಿಂದ ನಂಗೆ ಪ್ರಾಬ್ಲಮ್ ಆಗಿದೆ, ಇವಳಿಂದ ನಂಗೆ ಪ್ರಾಬ್ಲಮ್ ಆಗಿದೆ, ಇವ್ನ ನಾನು ಯಾವತ್ತೂ ಕ್ಷಮಿಸಬಾರ್ದು, ಫರ್ಗಿವ್ ಮಾಡಬಾರ್ದು ಅಂತ ನಿಮ್ಗೆ ಏನಾದ್ರೂ ಮೈಂಡಲ್ಲಿ ಇದ್ರೆ ಅದನ್ನ ಇವತ್ತೇ ತೆಗೆದಾಕ್ಬಿಡಿ. ನಿಮ್ಮ ಲೈಫ್ ಗ್ರೋತ್ಗೆ ಕೆಲವೊಂದು ವ್ಯಕ್ತಿಗಳನ್ನ ನೀವು ಇಷ್ಟನೋ ಕಷ್ಟನೋ ಅವ್ರನ್ನ ಫರ್ಗಿವ್ ಮಾಡ್ಬೇಕಾಗತ್ತೆ. When you forgive, definitely karma will take place. ನೀವು ಕರ್ಮಕ್ಕೆ ಬಿಟ್ಬಿಡಿ ಅದನ್ನ. ಸೊ ನೀವೇನಾದ್ರೂ ಅವ್ರನ್ನ ಹಂಗೆ ಮನ್ಸಿನಲ್ಲಿ ಇಟ್ಕೊಂಡು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಅವ್ರಿಗೆ ಒಳ್ಳೇದಾಗತ್ತೆ, ಬಿಟ್ರೆ ನಿಮಗಿಲ್ಲಿ ಕರ್ಮ ಸಿಗ್ತಾನೆ ಇರುತ್ತೆ, because ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇದೀರಾ ಅಂತ. So please don't get into unnecessary karma. ನಿಮ್ಮ ಲೈಫಲ್ಲಿ ನಿಮ್ಮ ಜೀವನದಲ್ಲಿ ಏನ್ ನಡಿಬೇಕು ಅಂತ ಇರುತ್ತೆ ಅದೊಂದೇ ಒಳ್ಳೆ ಟೈಮಲ್ಲಿ, ಒಂದು ಪರ್ಫೆಕ್ಟ್ ಡಿವೈನ್ ಟೈಮಿಂಗ್ ಅಲ್ಲಿ ಅದು ನಡೆದೇ ನಡೆಯುತ್ತೆ. So be positive and the same time ನಿಮ್ಮ ಕನೆಕ್ಷನ್ನ ನೀವೇನಾದ್ರೂ ಫರ್ಗಿವ್ ಮಾಡ್ಕೋಬೇಕು ಅಥವಾ something you have forgive so many people ಅಂತ ಅಂದ್ರೆ ಈಗಲೂ ಕ್ಷಮೆ ಕೊಟ್ಬಿಡಿ. ಅಂಡ್ ಇನ್ನು ಕೆಲವು ವ್ಯಕ್ತಿಗಳು ಹೆಂಗಿದ್ದೀರಾ ಅಂತ ಅಂದ್ರೆ ರಿವೆಂಜ್ ಅಂತಾನೆ ಇದ್ದೀರಾ. ಸೊ ಫರ್ಗಿವ್ ಬಂದಿದೆ ಅಂತ ಅಂದ್ರೆ ಇಲ್ಲಿ ರಿವೆಂಜ್ ಇರುತ್ತೆ ನಿಮ್ಮ ಮನಸ್ಸಿನಲ್ಲಿ ಅಂತ ಅರ್ಥ. ಸೊ ಡೆಫಿನೆಟ್ಲಿ ಫರ್ಗಿವ್ ಮಾಡಿ, ಆದಷ್ಟು ನಿಮ್ಮ ಜೀವನದಲ್ಲಿ ಒಳ್ಳೆ ಅದು ಆಗ್ಲಿ ಅಂತ ನಾನು ಕೇಳ್ಕೊಂತ God bless you guys.